ಇದೊಂದು ದೊಡ್ಡ ರೋದನೆ ಮಾಮಿ ಹಂಸಗಳು. ವಾ,
You can easily take curves at two hundred ಅಲ್ಲ?
ಆರಾಮ್ಸೆ. ಯಾರೋ ಫೆರಾರಿ ಅವ್ರು ಏನೋ ಹಾಕೊಂಡಿದಾರಂತೆ.
ಪೊಲೀಸರ
ನೀನು ಒಂದು ಕೋಟಿ ಕೊಟ್ಬಿಟ್ಟು ಒಂದು ಕಾರ್ನ ತುಳಿಯೋದಕ್ಕೂ.
ನಮ್ಮ ನಿತಿನ್ ಬೈದು twenty eighteen R S five coupe ಓಡಿಸ್ಬಿಡೋಣ. Two point nine litre twin turbo V six.
Crazy ಆಗೈತೆ ಮಚ್ಚ ಫುಲ್ ಇದು. ಮಚ್ಚ ಅದು ಲಿಫ್ಟ್ ಮಾಡು.
ನಡಿ.
ಈ ರೋಡು ಮಾಮ್ ಒಳ್ಳೆ ಸ್ಪ್ರಿಂಟು, ಬೇರೆ ರೋಡ್ಗಳು ಹೋಗೋದೇ ವೇಸ್ಟ್ ಈ ಥರ ಕಾರ್ಗಳಿಗೆ.
ಒಳ್ಳೆ ರೋಡು, ನೈಸ್ ರೋಡ್.
ಇದೊಂದು ದೊಡ್ಡ ರೋದನೆ ಮಾಮಿ ಹಂಸಗಳು. ವಾ,
ಲಾಸ್ಟಲ್ಲಿ ಓಡ್ಬೇಕು, ಲಾಸ್ಟಲ್ಲಿ ಹಂಪ್ಸು ಹಂಗೆ ಹೋಗ್ಬಿಡು, ಆ ಕಡೆ ಕ್ರಾಸಾಗಿ ಇಳಿಸ್ಬಿಡು ಅಷ್ಟೇ.
ಓವರ್ ಸೈಜ್ ವೆಹಿಕಲ್ಸಾ
ಇರಲಿ ಇರಲಿ, ನೋ ಪ್ರಾಬ್ಲಮ್ ಎನಿವೇಸ್.
ಹೋಗುತ್ತಲ್ಲ, ಅದೇ ಬೆಸ್ಟು.
ಹಾಂ, ಹಂಗೆ ಕ್ರಾಸಾಗಿ ಇಳಿಸ್ಬಿಡು. ಈ ಹಂಪು ಫುಲ್ ಫ್ಲ್ಯಾಟ್ ಮಾಡ್ಬಿಟ್ಟಿದ್ದಾರೆ.
ಹ್ಞೂ,
ಆದರೂ
ಟಚ್ ಆಗಿ ಆಗುತ್ತೆ.
ಓಡ್ಬಿಟ್ಟು ಓ ಅವ್ನು ನಿಲ್ಲಿಸಿ ಲಿಫ್ಟ್ ಮಾಡಿ
ಅವ್ರು ಲಿಫ್ಟ್ ಮಾಡ್ಕೊತಾರೆ ಹೈಡ್ರಾಲಿಕ್ಕು.
ಆಯ್ತು ಮೇಲಿಟ್ಟೆ.
ಆಯಿತು ಬಿಡಪ್ಪ ರಾಜು.
ಅದು ಸ್ವಲ್ಪ ಸ್ಲೋ ಅದು. ಅಟ್ಲೀಸ್ಟ್ ಇದೊಂದೇ ಬೂತ್ ಮಾಮ್.
ಹ್ಞೂ
ಇಲ್ಲೇನೆಲ್ಲ ಇಲ್ಲೇನು ಮಾಡಿದಾರೆ ಗೊತ್ತಾ?
ಹ್ಞೂ
ಎಲ್ಲ ಕಡೆ ಟೋಲ್ ಬೂತ್ ಇರುತ್ತೆ, ಎಲ್ಲ ಕಡೆ ಜಗಳ ಆಡ್ತಾರೆ ಅಂತ ಹೇಳ್ಬಿಟ್ಟು ಬರೀ ಒಂದೇ ಬೂತು, ಇನ್ ಮಿಕ್ಕಿದೆಲ್ಲ ಆಟೋಮೆಟಿಕ್ಕು.
ಹ್ಞೂ
ಅಲ್ಲಿ ನಿಂದು ಕಟ್ಟಾದ್ರೆ ಕಟ್ಟಾಗುತ್ತೆ, ಇಲ್ಲ ಅಂದ್ರೆ ವಾಪಸ್ ಹೋಗ್ಬಿಟ್ಟು ಅಲ್ಲಿ ಕಾಯ್ಕೊಂಡು ನಿನ್ ಬಾ ಅಷ್ಟೇ.
ಹಾಂ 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 ವಾ ಕತೆ.
ಓ ಏನದು ಅಷ್ಟು ಆಪ್ಷನ್ ಆಪ್ಷನ್ ಬ್ಯಾಂಕ್ಸ್ ಅದರ ಇದೆ
ಹಾಂ ಹ್ಞೂ, ಅದು same ma'am, pops and banks ಎಲ್ಲ
ಅವೇ ಎಲ್ಲಿ ಲೆಫ್ಟ್ ಎತ್ಕೊಬೇಕೋ ಹೇಳು ಫಸ್ಟ್ ಅವ್ರಿಗೆ. ಹಾಂ, ಸುಮ್ಮನೆ ಆಮೇಲೆ ಮುಂದೆ ಹೋಗ್ಬಿಟ್ಟು ಸರ್ಕಸ್ ಮಾಡೋದು. ಅವನು ಸ್ವಲ್ಪ you can easily take curves and two hundred ಅಲ್ಲ?
ಆರಾಮ್ಸೆ. ಕರ್ವ್ಸ್ ಎಲ್ಲ ಪ್ರಾಬ್ಲಮೇ ಇಲ್ಲ ಮಚ್ಚ, ಯಾಕಂದರೆ ಫುಲ್ low ಇದೆಯಲ್ಲ.
ಹಾ, it feels very planted. ನೀನು ಅಷ್ಟು ಬಿಸಾಕೋದು ಇಲ್ಲ ಎಲ್ಲೂನು.
ಹೌದು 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 ಹೌದು, ಟೈಟ್ ಕಾರ್ನರ್ಸು ಸರಿ ಹೊಡಿಬೋದು.
ಹಾ ನೋಡು ಎಷ್ಟು ಕ್ಲೀನಾಗಿ you feel very planted. ಮತ್ತೆ ಈ ಲಂಬಾರ್ ಸಪೋರ್ಟು ತುಂಬಾ.
ಹೌದು.
ಲೋ ಎಂಡ್ ಕಾರ್ಸ್ನ ಟ್ಯೂನ್ ಮಾಡಿ ಹೊಡೆಯೋದೇ ಮಜಾ.
ಓ
ನೀನು ಒಂದು ಕೋಟಿ ಕೊಟ್ಬಿಟ್ಟು ಒಂದು ಕಾರ್ನ ತುಳಿಯೋದಕ್ಕೂ ಕೊಟ್ಟು ಅದನ್ನ ಟ್ಯೂನ್ ಮಾಡಿ ತುಳಿಯೋದಕ್ಕೂ ಮಸ್ತಾಗಿರುತ್ತೆ ಅದು.
ಕೊಟ್ಟು ಟ್ಯೂನ್ ಮಾಡಿ ತೊಳೆಯಕು ವೆರಿ ಗುಡ್. ನಿನ್ಗೆ ಇದ್ರಲ್ಲಿ ಸಿಗೋ ಮಜಾ ಅಂದ್ರೆ ಅದ್ರಲ್ಲಿ ಸಿಗುತ್ತೆ, ಬಟ್ ಹಾ
ಹೌದು, ಬಟ್ ನೀನು ಅಷ್ಟೊಂದು ಸ್ಪೆಂಡ್ ಮಾಡಿರ್ತೀಯ, ಸೊ it justifies. ಇದ್ರಲ್ಲಿ ಏನಂದ್ರೆ ಇವರೇ ಮಾಡಿರ್ತಾರಲ್ಲ ಟೇಸ್ಟ್ಫುಲ್ ಆಗಿ, ಇನ್ನೂ ನೆಕ್ಸ್ಟ್ ಲೆವೆಲ್ ಮಜಾ ಇರುತ್ತೆ.
ಅಲ್ಲೆಲ್ಲೋ ಅಲ್ಲಿನ ರೋಡ್ ಮಾಡಿಲ್ಲಲ್ಲ ಮುಂದಕ್ಕೆ?
ಇಲ್ಲ ಇಲ್ಲ ಫುಲ್ ಆಗಿದೆ ಮ್ಯಾಮ್, ದಾಬಾಸ್ಪೇಟೆವರೆಗೂ ಐತೆ ರೋಡ್ ಇವಾಗ.
ಹೌದಾ?
ಎಲ್ಲೋ ನೋಡ್ಕೊಂಬರ್ತಾವನು. ಇನ್ನೇನಿದ್ರು ಈ ರೋಡ್ ಎಫಿಷಿಯನ್ಸಿನೇ.
ಅಷ್ಟೇ, ಬಿಗ್ ಬೇವರೆಗೂ ಆರಾಮಾಗಿ. ಏನಣ್ಣ? ಹಲೋ, ಎಲ್ಲಿ ಆಚೆ ಅಂದ್ರೆ ಎಲ್ಲಿ?
ಏ ಇವ್ರಾಗ ವಾಪಸ್ ಹೊಡಿತವ್ರೆ.
ಅಲ್ಲಿದಾರಾ? ಹಿಂಗ್ ನೋಡಿ, ಅಲ್ಲಿ ಮಾರ್ಕೋನ್ ಎಲ್ಲ ಇದಿರುತ್ತೆ.
ಸರಿ
ಏನ್ ಬ್ರೋ?
ಗುರು, ಇಲ್ಲಿ ಮುಂದೆ ಯಾರೋ ಫೆರಾರಿ ಅವ್ರು ಏನೋ ಹಾಕೊಂಡಿದಾರಂತೆ, ಅದಕ್ಕೆ.
ಏನ್ ಹಾಕೊಂಡಿದ್ದಾರಂತೆ ಪೊಲೀಸರ?
ಬಂದೆ
ಆ, ಅಲ್ಲ ಅಲ್ಲ, ಕಾರ್ ಮಚ್ಚ.
ಕಾರ್ಗಳು ಹಾಕೊಂಡವ್ರೆ ಅಲ್ಲಿ ಮಾರ್ಕ್ ಒನ್ ಟೀಮು.
ಸರಿ.
ಓ ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ,
ಆ, ಬಂದೆ ಬಂದೆ.
ಏನು ಇಷ್ಟೊಂದು ಜನ ನಿಂತವ್ರೆ ಇಲ್ಲಿ?
ಇದು ಹೊಸದು ಲೋಟಸ್ ಬಂದಿದೆ ಅಂತೆ ಅದು ಒಂದ್
ಏನು ಅನ್ಲೋಡ್ ಮಾಡ್ತಾವ್ರಂತ ಇಲ್ಲಿ, ಏನು ಕತೆ?
ಇಲ್ಲ, ಅದ್ಯಾವ್ದೋ ಒಂದ್ ಕೋಟಿ ಕಾರು, ಎಲೆಕ್ಟ್ರಿಕ್ ಕಾರು ಲೋಟಸ್.
ಓಹೋ ಹೋ ಹೋ ಹೋ.
ಇಲ್ಲಿ ಬೇರೆ ಬೇರೆ ಸ್ಕ್ವಾಡ್ಗಳು ಬಂದಿತ್ತು, ನೋಡ್ತಾ ಇರ್ಬೋದು. ಒಂದು ರೆಡ್ ಪೋರ್ಷ ಹೋಗ್ತಾ ಇದೆ. ಸೊ ಬೇರೆ ಟೀಮ್ ಅವ್ರ ಸೂಪರ್ ಕಾರ್ಸ್ದೆಲ್ಲ ನಾನು ಕವರ್ ಮಾಡಿಲ್ಲ. ಇಲ್ಲಿಂದ ಹೊರಟ್ವಿ ಬಿಗ್ ಬೇ. ಸೊ ಬಿಗ್ ಬೇಲ್ ಒಂದು ಸ್ಟಾಪ್ ಹಾಕ್ಕೊಂಡಿದ್ವಿ. ಬಿಗ್ ಬೇಲ್ ಪ್ರಾಬ್ಲಮ್ ಏನಂದರೆ ಬರೀ ಪಿಜ್ಜಾ ಬರ್ಗರ್ ಅಷ್ಟೇ ಸಿಗೋದು ಬ್ರೇಕ್ಫಾಸ್ಟ್ಗೆ. ಸೊ ನಾವು ಅಲ್ಲೇನು ತಿಂದಿಲ್ಲ. ನೋಡ್ತಾ ಇರ್ಬೋದು ನಮ್ಮ ಟಿ ಟಿ ಮತ್ತು ನಿತಿನ್ ಅವ್ರದ್ದು R S five. So T T R S ಫೈಗಿನ down ಇದೆ. ಈ ಗ್ಯಾಪಲ್ಲಿ ನಮ್ಮ ವಿಲಾಸ್ ರೆಡ್ಡಿ ಅವರು ಹಸಿವು ತಡೆಯೋಕ್ಕಾಗದೆ ಬರ್ಗರ್ ಕಿಂಗ್ ಹೋಗಿ ಒಂದು ಬರ್ಗರ್ ತೊಗೊಂಡು ಕಿರೀಟನೂ ಹಾಕ್ಸ್ಕೊಂಬಂದೇ ಬಿಟ್ರು. ಸೊ ನಾವ್ಯಾರು ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಮುಂದೆ ಸಮರಾಸ್ ವೆಜ್ಜಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು.
Two hours later.
ಇವಾಗ ಬನ್ನಿ ನಮ್ಮ ನಿತಿನ್ ಬೈದು twenty eighteen R S five coupe ಓಡಿಸ್ಬಿಡೋಣ. So ಇದು ಟೂ ಡೋರ್ ಕೂಪೆ, ಈಗ ಟೂ ಡೋರ್ ಇಲ್ಲ, ಫೋರ್ ಡೋರ್ಸ್ ಇದೆ. ಸೊ ಕಲರ್ ನೋಡ್ತಾ ಇರ್ಬೋದು, ಇದು ಆ್ಯಕ್ಚುಲಿ ರೆಡ್ಡು. ಸೊ ಇದು ವ್ರ್ಯಾಪ್ ಆಗಿದೆ ಗಾಡಿ, ಆಲಿವ್ ಗ್ರೀನು ಮತ್ತು ಕಾಪರ್ ವೀಲ್ಸು, ಕ್ರೇಜಿ ಲುಕ್ ಗುರು. ಒಳ್ಳೆ ಕಾಂಬಿನೇಷನಲ್ಲಿ ವ್ರ್ಯಾಪ್ ಮಾಡಿದ್ದಾರೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಎನ್ ಎಫ್ ಎಸ್ ಕಾರ್ ಥರ. ಸೊ ಇದರಲ್ಲಿ ಫುಲ್ ಸಿಸ್ಟಮ್ ಎಕ್ಸಾಸ್ಟು ಎಲ್ಲನೂ ಇದೆ, ಕ್ರೇಜಿ ಸೌಂಡು.
So A B T tuned ಇದು. ಇಂಜಿನ್ ಬೇ ನೋಡೋಣ. ಇಂಜಿನ್ ನೋಡೋದಾದರೆ ಇಲ್ಲಿದೆ two point nine litre twin turbo V six producing about four fifty horse power, six hundred N M torque ಸ್ಟಾಕಲ್ಲಿ. So ಇವಾಗ ಇದು ಎ ಬಿ ಟಿ ಟ್ಯೂನ್ ಆಗಿರೋದ್ರಿಂದ I am sure it's pushing above five hundred horse power. But ಒಂದು ಕನ್ಸರ್ನ್ ಏನಂದರೆ ಇದು ಟಿ ಟಿಗಿನ ಹೆವಿಯರ್ ಗಾಡಿ, ದೊಡ್ಡ ಗಾಡಿ ಇದು. ಸೊ ಟಿ ಟಿದು ಸ್ಟಾಕ್ ವೆಯ್ಟ್ ತೊಗೊಂಡ್ರೆ ತೌಸಂಡ್ ಫೋರ್ ಟೆನ್ ಕಿಲೋಸ್ ಇದೆ. ಸೊ ಈ ಆರ್ ಎಸ್ ಫೈವ್ ಇದು ತೌಸಂಡ್ ಸೆವೆನ್ ಸೆವೆಂಟಿ ಕಿಲೋಸ್ ಇದೆ. ಬನ್ನಿ, let's drive the R S five.
Seat belt ಕೂಡ ತಗೋಗುರು ಹಾಕು ಅಂತ ಅದೇ ಕೊಡುತ್ತಲ್ಲ.
ಹ್ಞೂ, ನನ್ಗೆ ಕೊಟ್ಟಿಲ್ಲಪ್ಪ, ಕೋಪ ಮಾಡ್ಕೊಂಡ್ಬಿಟ್ಟು ಬಂದಿತ್ತೆ ನಾನು ನೋಡ್ಬಿಡ.
ಇಲ್ಲ ಬಂದಿರುತ್ತೆ, ಆಟೋ ಹಾಕ್ಬಿಡು.
ಅಲ್ಲ,
ಓ ಇದಕ್ಕೆ ಸ್ಪ್ಲಿಟ್ ಎ ಸಿ ಮಚ್ಚ, ನಿನ್ನ ಸೈಡ್ ಒಂದು ನನ್ನ ಸೈಡ್ ಒಂದು.
ಹಾಂ
ಪಾರ್ಕಿಂಗಲ್ಲಿ ಏನಿಲ್ಲಲ್ಲ ಗಾಡಿ. ಓಕೆ, ಇದೇ ಫುಲ್ ಡಿಫ್ರೆಂಟ್ ಆಗೈತೆ ಗಾಡಿ.
ಹ್ಮ್ ಇದು ಲಿಫ್ಟು ಬರೀ ಸ್ಟ್ಯಾಂಡ್ ಸ್ಟಿಲ್ ಅಲ್ಲಿ ಮಾತ್ರ ಲಿಫ್ಟ್ ಮಾಡ್ಬೇಕು.
ಸ್ಟ್ಯಾಂಡ್ ಸ್ಟಿ ಹೌದಾ?
ಹಾ, ಮೂವಿಂಗ್ ಅಲ್ಲಿ ಲಿಫ್ಟ್ ಆಗಲ್ಲ.
ಮೂವಿಂಗಲ್ಲಿ ಲಿಫ್ಟ್ ಆಗಲ್ಲ ಅದು.
ಅದು ಮಾಡ್ಬೋದು, ಬಟ್ ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ,
ಹಾಂ, ಓ
ಜಾಸ್ತಿ ಸಹ ಬಾಳಿಕೆ ಬರಲ್ಲ ಅಂತ.
ಹೌದು ಹೌದು. ಓಹೋ, ಕ್ರೇಜಿ ಆಗೈತೆ ಮಚ್ಚ ಫುಲ್ ಇದು. ಓ ಬಟ್ ಇದೇನಂದ್ರೆ ಒಳಗೆ ಅಷ್ಟೊಂದು ಸೌಂಡ್ ಕೇಳಿಸಲ್ಲ, ನಮ್ಮ ಟಿ ಟಿಲಿ ಕೇಳಿಸ್ದಂಗೆ.
ಓವರ್
ಮ್ಯಾನ್ಯಲ್ ಹಾಕ್ಕೊಳ್ಳೋದು ಹಿಂಗೆಲ್ಲ ಕರೆಕ್ಟ್. ಹೆಂಗ್ ಗುರು ಮೆಂಟಲ್ ಆಗೈತೆ ಫುಲ್ಲು. ಏನಿದೆ ಹಿಂದೆ? ಏನೋ ಸ್ಲೈಡ್ ಆಗ್ತಾ ಇದೆ.
ಏನಿಲ್ಲ, ನಿಮ್ಮ ಫೋನು ಸ್ಲೈಡ್ ಆಗಿ ಕೆಳಗೆ.
ಓಕೆ ಓಕೆ,
ಇದರಲ್ಲಿ ನನ್ನ ನಿತಿನ್ ಒಂದು ಹೇಳ್ಕೊಟ್ಟ ಸೌಂಡ್ ಡಿಫ್ರೆನ್ಸು.
ಹಾಂ
ಸೊ ಇವಾಗ ವ್ಯಾಲ್ವ್ ಓಪನ್ ಆಗಿದೆ, ಓಕೆನಾ?
ಹೌದು,
ವ್ಯಾಲ್ವ್ ಕ್ಲೋಸ್ ಮಾಡಿದ್ರೆ ಡಿಫ್ರೆಂಟ್ ಟ್ಯೂನೇ ಬರುತ್ತೆ.
ಹಾಂ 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 ಹಾಂ. ಯಾವುದೋ ಒಂದು ಬಟನ್ ಇದೆಯಲ್ಲ ವಾಲ್ವ್ಗೆ.
ಇಲ್ಲ ಇದೆ, ಇಲ್ಲ ಇದೆ.
ಓ ಇದಿದೆಯಲ್ಲ ಕರೆಕ್ಟ್.
ಈಗ ಈಗ ಇನ್ನು ಸ್ವಲ್ಪ ಓಪನ್ ಬರಲಿ, ಓಪನ್ ಸ್ಪೇಸು.
ಇವಾಗ ವಾಲ್ವ್ ಓಪನ್ ಆಗಿದೆಯಾ?
ಈಗ ನಾವು valve is open, that is the reason it is pops and bangs ಎಲ್ಲ ಬರ್ತದೆ.
ಹಾಂ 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 ಹಾಂ.
ಓಕೆ, ಈಗ ನೀನು ಇದು ನೋಡಿದೆ ವಿತ್ ವ್ಯಾಲ್ವ್ಸ್ ಇದು.
ಹಾಂ
No, I close the valves. Okay, with the valves off it sounds completely different.
Okay. ಓ ಹೌದು, ಓ ಫುಲ್ ಮೈಲ್ಡ್, ಒಂಥರ ಡಿ ಬಿ ಕಿಲ್ಲರ್ ಆಗ್ದಂಗೆ
ಹಾ, ಡಿ ಬಿ ಕಿಲ್ಲರ್ ಆಗ್ದಂಗೆ, ಮತ್ತೆ ನಿನ್ಗೆ ಸೌಂಡೇ ಏನೋ ಒಂಥರ ಬೇರೆ ಥರ ಇದೆ ಸೌಂಡು.
ಸೌಂಡೇ ಬೇರೆ. ಹೌದು ಹೌದು ಹೌದು. ಓಪನ್ ಇಕ್ಬಿಡು ಗುರು, ಕೇಳಿಸಲ್ಲ. ಯಾವುದಪ್ಪ ಹಳೇ ಕಾಲದ ಜೀಪು.
ಹಾಂ, ಕಲರ್
ಹಾಂ
ಇದು ಸ್ವಲ್ಪ ಲೆಂತ್ ಇದೆ.
ನೋಡೋಣ, ಬಟ್ ಇದ್ರಲ್ಲಿ ವಾಬ್ಲಿಂಗ್ ಎಫೆಕ್ಟ್ ಎಲ್ಲ ಬರಲ್ಲ ಅನ್ಸುತ್ತೆ ನಮ್ಮ ಟಿಟಿಲಿ ಬಂದಂಗೆ ಹಿಂಗೆ. ಹೋಗತ್ತಾ? ಹೋಗತ್ತೆ. ಹ್ಞೂ ಟಿ ಟಿನೂ ಇಲ್ಲೇ ಇದೆ.
ಅವ್ರು ದೂರ ನಿಲ್ಲಿಸ್ಬಿಟ್ರೆ
ಏ ಇದು ಸ್ವಲ್ಪ ಹೈಟ್ ಇದೆ ಗುರು, ಅದಕ್ಕೆ ಅದರಷ್ಟು ಡೌನ್ ಇಲ್ಲ ಇದು.
ಏ I think I don't think so, but ಗೊತ್ತಿಲ್ಲ.
ಇದು height ಇದೆ ಇದು. ಇಲ್ಲ ಇಲ್ಲ, ಅದಕ್ಕಿಂತ ಮೇಲೆ ಇದೆ ಇದು.
ಎಲ್ಲಿ ಒಂದೇ ಒಂದು ನಿಮಿಷ,
ಇದು ಫ್ಯಾನ್ ಕಮ್ಮಿ ಇಕ್ಕು ಮಚ್ಚ.
ಸ್ಟಾಪ್ ಸ್ಟಾಪ್. ಹಾಂ,
ಹಾಂ ರೈಸ್ ಮಾಡ್ಕೊ.
ಸೊ ಈ ಗಾಡೀಲಿ K W V three suspension ಇದೆ. ಸೊ ಫ್ರಂಟ್ ಹೈಟ್ ಕಂಟ್ರೋಲ್ ಮಾಡ್ಬೋದು, ಅದಕ್ಕೆ ಸಪ್ರೇಟ್ ಬಟನ್ ಇದೆ. ಸೊ ಅದು ಒತ್ತಿದ ತಕ್ಷಣ ಮೇಲೆ ಹೋಗುತ್ತೆ ಗಾಡಿ ಸ್ವಲ್ಪ ಲೈಟಾಗಿ.
ಫುಲ್ ಸೊಟ್ಟಿ ಕಳಿಸು ಆಮೇಲೆ. ಹಾಂ, ಇಲ್ಲ ಇಲ್ಲಿ ಸೆಂಟ್ರಲ್ ಪರವಾಗಿಲ್ಲ.
ಇಲ್ಲಿ ಕರೆಕ್ಟಾಗಿದೆ. ಇದು ವೀಲ್ ಬೇಸ್ ಜಾಸ್ತಿ ಇದೆಯಲ್ಲ, ಅದು ಪ್ರಾಬ್ಲಮ್ ಇದ್ರದ್ದು.
ಒಂದು ನಿಮಿಷ.
ನಿಲ್ಸ್ಕೋಬೇಕಾ ಯಾಕೆ?
ಹಾಂ
ಒತ್ತು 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 ಒತ್ತು, ಏನಾಗಲ್ಲ.
ಹಾಂ, ನಡಿ
ಹ್ಞೂ ಫ್ಯಾನ್ಗೆ ಯಾವುದು ಇದಾ?
ಆಫ್ ಮಾಡಬೇಕು, ಆನ್ ಮಾಡ್ಬೇಕಾ ಸ್ವಲ್ಪ?
ಸ್ಲೈಟಾಗಿ ಎರಡಿಕ್ಕು. ಹಾಂ ಸಾಕು.
ಹಾಂ, ಇಟ್ಟಿದ್ದೀನಿ.
ಗೋಪುರ ಹೀಟ್ ಆಗಿಬಿಡ್ತೈತಿ ಇಲ್ಲಾಂದ್ರೆ. ಮಚ್ಚ ಅದು ಲಿಫ್ಟ್ ಮಾಡು
ಹಾಂ, ನಡಿ. ಅದು ಒನ್ ಟ್ವೆಂಟಿ ಆದ್ಮೇಲೆ ಅದೇ ಆಟೋಮೆಟಿಕ್ ಡೌನ್ ಆಗುತ್ತೆ ಅಂತ ಹೇಳ್ದ, ಬಟ್ not sure. ಸುಮ್ಮನೆ
ಸುಮ್ಮನೆ, ಯಾಕೆ ಡೌನ್ ಮಾಡ್ಬಿಡು.
ಸೊ ಮುಂದಿನ ವೀಡಿಯೋನಲ್ಲಿ ಆರ್ ಎಸ್ ಫೈದು ಫುಲ್ ಕಂಪ್ಲೀಟ್ ತಾಕತ್ ನೋಡ್ತೀರಾ. ಹಾಗೆಯೇ ಒಂದು ಲ್ಯಾಂಬೋ ಕೂಡ ಜಾಯ್ನ್ ಆಗುತ್ತೆ ನಮ್ಮ ಜೊತೆ. So see on the next one.